ಕೇಂದ್ರದ ಕಡೆಗೆ ಬೊಟ್ಟು ತೋರಿಸುವಂತಹ ಪ್ರಯತ್ನ ಬಿಟ್ಟರೆ ರಾಜ್ಯ ಸರ್ಕಾರವಾಗಿ ಜವಾಬ್ದಾರಿಯುತವಾಗಿ ಏನು ಮಾಡಿದೆ? ನಾನೊಂದು ಎರಡು ಮೂರು ಸಂಗತಿಗಳನ್ನ ಈ ಸರ್ಕಾರ ದಿವಾಳಿಗೆ ತಲುಪಿದೆ ಅಂತ ಹೇಳುವುದಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. SC STಗಳಿಗೂ ಕೂಡ ಈ ಹಿನ್ನೆಲೆಯಲ್ಲಿ ಈ ಸರ್ಕಾರ ಅನ್ಯಾಯವನ್ನ ಮಾಡಿದೆ. ಸರ್ಕಾರ ಬರೀ ಘೋಷಣೆಯ ಸರ್ಕಾರವಾಗಿದೆ ಹೊರತು ಅದಕ್ಕೆ ಪೂರಕವಾಗುವಂತಹ ವ್ಯವಸ್ಥೆ ಇಲ್ಲ. ಈ ಬಾರಿಯ ಚಳಿಗಾಲದ ಅಧಿವೇಶನ ಸಂಪ್ರದಾಯದಂತೆ ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆಯಿತು. ವಿಶೇಷವಾಗಿ ಕಳೆದ 125 ವರ್ಷಗಳ ಕಾಲ ಕಾಣದಂತಹ ರಾಜ್ಯದ ಬರ ಪರಿಸ್ಥಿತಿಯ ಹಿನ್ನೆಲೆಯಲ್ಲಿ ರೈತರ ಆತ್ಮಹತ್ಯೆಯ ಪ್ರಕರಣಗಳ ಏರಿಕೆಯ ವಿಷಯವನ್ನು ಗಮನದಲ್ಲಿಟ್ಟುಕೊಂಡು ಮತ್ತು ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ನೆನೆಗುದಿಗೆ ಬಿದ್ದಿರುವಂತಹ ಹಲವಾರು ನೀರಾವರಿ ಯೋಜನೆಗಳ ಬಗ್ಗೆ ಮತ್ತು ರಾಜ್ಯದ ಜನಸಾಮಾನ್ಯರ ಒಟ್ಟು ಸಮಸ್ಯೆಯ ಬಗ್ಗೆ ಚರ್ಚೆಯ ಹಿನ್ನೆಲೆಯಲ್ಲಿ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನಲ್ಲಿ ಸರ್ಕಾರದ ಉತ್ತರವನ್ನು ಬಯಸಿ ಪ್ರತಿಪಕ್ಷದ ಜವಾಬ್ದಾರಿಯ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಶಾಸಕರುಗಳು ತಮ್ಮ ಕರ್ತವ್ಯವನ್ನು ನಿರ್ವಹಣೆ ಮಾಡಿದ್ದಾರೆ. ತಮ್ಮ ಮೂಲಕ ಒಟ್ಟು ಅಧಿವೇಶನದಲ್ಲಿ ನಡೆದಂತಹ ಸಂಗತಿಗಳನ್ನು ಜನಸಾಮಾನ್ಯರಿಗೆ ತಲುಪಿಸಬೇಕು ಅಂತೇಳುವ ಹಿನ್ನೆಲೆಯಲ್ಲಿ ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಎಲ್ಲ ಸಮಸ್ಯೆಗಳನ್ನು ಸರ್ಕಾರದ ಮುಂದೆ ಇಟ್ಟಾಗ ಸರ್ಕಾರದ ಪ್ರತಿಕ್ರಿಯೆ ಅತ್ಯಂತ ನಿರಾಶಾದಾಯಕ ಅಂತೇಳಿ ಹೇಳುವುದಕ್ಕೆ ಇಚ್ಛೆ ಪಡ್ತೇನೆ. ಒಂದು ರೀತಿಯಲ್ಲಿ ಸರ್ಕಾರ ದಿವಾಳಿಯ, ಆರ್ಥಿಕ ದಿವಾಳಿಯ ಅಂಚಿಗೆ ಬಂದು ನಿಂತಿದೆ ಅಂತ ಹೇಳುವಂಥದ್ದು ಅವರ ಉತ್ತರಗಳಿಂದ ನಾವು ಕಂಡುಕೊಂಡಂತಹ ಸತ್ಯ.
ಒಂದಷ್ಟು ಮೀಟಿಂಗ್ ಮಾಡಿದ್ದೇವೆ, ಅವರಲ್ಲಿ ಮಾತಾಡಿದ್ದೇವೆ, ಇವರಲ್ಲಿ ಮಾತಾಡಿದ್ದೇವೆ ಅಂತ ಹೇಳುವಂಥದ್ದು ಬಿಟ್ಟರೆ ಈ ಬರಗಾಲದ ಬವಣೆಯಲ್ಲಿ ಬದುಕುತ್ತಿರುವಂತಹ ಜನರಿಗೆ, ರೈತರಿಗೆ ಏನು ಪರಿಹಾರ ಅಂತ ಹೇಳುವಂಥದ್ದು ಸರ್ಕಾರದಿಂದ ಯಾವುದೇ ರೀತಿಯ ಉತ್ತರ ಸಿಗಲಿಲ್ಲ. ಅಧಿವೇಶನಕ್ಕಿಂತ 3 ದಿವಸದ ಮೊದಲು 2,000 ರೂಪಾಯಿ ಕೊಡ್ತೇವೆ ಅಂತ ಹೇಳುವಂತಹ ರೈತರಿಗೆ ಬಿಟ್ಟರೆ ಬೇರೆ ಯಾವುದೇ ರೀತಿಯಲ್ಲಿಯೂ, ಮತ್ತು ಈ 2,000 ರೈತರಿಗೆ ಇವತ್ತಿನವರೆಗೆ ಬರಗಾಲ ಪ್ರಾರಂಭ ಆಗಿ ಸುಮಾರು 4 ತಿಂಗಳೇ ಕಳೆದರೂ ಕೂಡ ಇನ್ನೂ ಯಾವುದೇ ರೀತಿಯ ಪರಿಹಾರ ರೈತರಿಗಾಗಲಿ ಜನಸಾಮಾನ್ಯರಿಗಾಗಲಿ ಸಿಗಲಿಲ್ಲ. ನೇರವಾಗಿ ಕೇಂದ್ರದ ಕಡೆಗೆ ಬೊಟ್ಟು ತೋರಿಸುವಂತಹ ಪ್ರಯತ್ನ ಬಿಟ್ಟರೆ ರಾಜ್ಯ ಸರ್ಕಾರವಾಗಿ ಜವಾಬ್ದಾರಿಯುತವಾಗಿ ಏನು ಮಾಡಿದೆ ಅಂತ ಹೇಳುವಂತಹ ಉತ್ತರ ರಾಜ್ಯದ ಜನತೆಗೆ ಸಿಗಲಿಲ್ಲ ಅಂತ ಹೇಳುವಂಥದ್ದು ವಿಷಾದನೀಯ. ನಾನೊಂದು 2-3 ಸಂಗತಿಗಳನ್ನು ಈ ಸರ್ಕಾರ ದಿವಾಳಿಗೆ ತಲುಪಿದೆ ಅಂತ ಹೇಳುವುದಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪ್ರತಿಪಕ್ಷವಾಗಿ ನಾವು 2 ಪ್ರಮುಖ ಬೇಡಿಕೆಗಳನ್ನು ಇಟ್ಟಿದ್ದೆವು ರೈತರ ಪರವಾಗಿ. ಇಡೀ ಈ ಬರ ನಿರ್ವಹಣೆಯ ದೃಷ್ಟಿಯಲ್ಲಿ ರಾಜ್ಯ ಸರ್ಕಾರ 10,000 ಕೋಟಿ ರೂಪಾಯಿಗಳ ಪ್ಯಾಕೇಜನ್ನು ತಕ್ಷಣ ಘೋಷಣೆ ಮಾಡಬೇಕು. ಸಮರೋಪಾದಿಯಲ್ಲಿ ಈ ವ್ಯವಸ್ಥೆ ರೈತರನ್ನ, ಜನಸಾಮಾನ್ಯರನ್ನ ಬರಪೀಡಿತ ಪ್ರದೇಶಕ್ಕೆ ತಲುಪಬೇಕು ಅಂತ ಹೇಳುವಂತಹ ಬೇಡಿಕೆಯನ್ನಿಟ್ಟಿದ್ದೆವು. ಅದರ ಜೊತೆಗೆ ರೈತರ, ಯಾಕೆಂತ ಹೇಳಿದ್ರೆ ಈ ಅನಿಶ್ಚಿತದ ಮಳೆಯಿಂದಾಗಿ ಬೆಳೆ ಹಾನಿಯಾಗಿರುವ ಹಿನ್ನೆಲೆಯಲ್ಲಿ ರೈತರ ಸಾಲ ಮನ್ನಾ ಮಾಡಬೇಕು, 2 ಲಕ್ಷದವರೆಗಿನ ಸಾಲ ಮನ್ನಾ ಮಾಡಬೇಕು ಅಂತ ಹೇಳುವಂತಹ ಒತ್ತಾಯವನ್ನು ಮಾಡಿದ್ದೆವು. ಸರ್ಕಾರ ಇದಕ್ಕೆ ಯಾವುದೇ ರೀತಿಯಲ್ಲಿ ಸ್ಪಂದನೆ ನೀಡಲಿಲ್ಲ.
ಕೊನೆಯ ದಿನ ಬಡ್ಡಿ ಮನ್ನಾದ ಘೋಷಣೆಯನ್ನ, ರೈತರ ಸಹಕಾರಿ ಸಂಘಗಳ ಬಡ್ಡಿ ಮನ್ನಾದ ಘೋಷಣೆಯನ್ನ ಮಾಡಿದ್ದಾರೆ. ಅದು ಯಾರಿಗೆ ಅಂತೇಳಿ ಕೇಳಿದ್ರೆ, ಯಾರು ಸಾಲವನ್ನ ಅಸಲನ್ನ ಕಟ್ಟಿದ್ದಾರೆ, ಕಟ್ಟಿದವರಿಗಿಲ್ಲ, ಇನ್ನು ಮನ್ನಾ ಬೇಕಾದವರು ಅಸಲನ್ನ ಕಟ್ಟಿದ್ರೆ ಮನ್ನಾ ಕೊಡ್ತೇವೆ ಅಂತ ಹೇಳುವಂಥದ್ದು. ತಮಗೆಲ್ಲ ಗೊತ್ತಿದೆ, ಶೂನ್ಯ ಬಡ್ಡಿ ದರದ ಸಾಲ 3 ಲಕ್ಷ ಇದ್ದದ್ದನ್ನ ಮೊನ್ನೆಯ ಬಜೆಟ್ನಲ್ಲಿ 5 ಲಕ್ಷದವರೆಗೆ ಏರಿಕೆ ಮಾಡಿದ್ದಾರೆ. ದೀರ್ಘಾವಧಿಯ ಸಾಲ 10 ಲಕ್ಷ ಇದ್ದದ್ದನ್ನ 15 ಲಕ್ಷ ಮಾಡಿದ್ದಾರೆ. ಆದರೆ ಈ ಸಾಲವನ್ನು ಕೊಡುವುದಕ್ಕೆ ಯಾವುದೇ ರೀತಿಯಲ್ಲಿ ಬಂಡವಾಳ ಬಿಡುಗಡೆ ಅಥವಾ ಹಣ ಬಿಡುಗಡೆ ಸರ್ಕಾರ ಮಾಡದ ಹಿನ್ನೆಲೆಯಲ್ಲಿ ಯಾವುದೇ ಸಹಕಾರಿ ಸಂಘಗಳು ಕೂಡ ಶಾರ್ಟ್ ಟರ್ಮ್ ಲೋನ್ 5 ಲಕ್ಷದವರೆಗೆ ಅಥವಾ 15 ಲಕ್ಷ ಲೋನ್ ದೀರ್ಘಾವಧಿಯ ಸಾಲವನ್ನು ರಾಜ್ಯದಲ್ಲಿ ಯಾವುದೇ ರೈತರಿಗೆ ಕೊಡುವಂತಹ ಸ್ಥಿತಿಯಲ್ಲಿ ಇಲ್ಲ. ಸಹಕಾರಿ ಸಂಘದವರು SCDCC ಬ್ಯಾಂಕಿಗೆ ಕೇಳಿದರೆ ನಿಮ್ಮದೇ ಓನ್ ಬಂಡವಾಳ ಇದ್ದರೆ ಅದರಲ್ಲಿ ಕೊಡಿ, ನಮ್ಮಲ್ಲಿ ಇದಕ್ಕೆ ವ್ಯವಸ್ಥೆ ಇಲ್ಲ ಅಂತ ಹೇಳುವಂಥದ್ದರ ಸೂಚನೆ ಏನು ಅಂತ ಹೇಳಿ ಕೇಳಿದರೆ, ಸರ್ಕಾರ ಬರೀ ಘೋಷಣೆಯ ಸರ್ಕಾರವಾಗಿದೆ ಹೊರತು ಅದಕ್ಕೆ ಪೂರಕವಾಗುವಂತಹ ವ್ಯವಸ್ಥೆ ಇಲ್ಲ. ಹಿಂದುಳಿದ ವರ್ಗದ ಒಂದು ಬಹಳ ದೊಡ್ಡ ಸಮಾವೇಶವನ್ನ ಮಾಡಿದಾಗ ಅವರದೇ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿರೋ ರೀತಿಯಲ್ಲಿ ಪ್ರತಿ ವರ್ಷ 500 ಕೋಟಿ ರೂಪಾಯಿಯನ್ನ ಕೊಡ್ತೇವೆ ಅಂತೇಳಿ ಹೇಳಿದ್ದಾರೆ. ಅಧಿವೇಶನ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ನಾವು ಅದನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂಥದ್ದನ್ನು ಮುಖ್ಯಮಂತ್ರಿಗಳು ಅಧಿವೇಶನದಲ್ಲಿ ಹೋಗಿ ಹೇಳಿದ್ದಾರೆ. ಆದರೆ ಅದೇ ಮುಖ್ಯಮಂತ್ರಿಗಳು 10,000 ಕೋಟಿಯನ್ನ ಅಲ್ಪಸಂಖ್ಯಾತರಿಗೆ ಕೊಡ್ತೇನೆ ಅಂತ ಹೇಳುವಂತಹ ಘೋಷಣೆಯನ್ನ ಅಧಿವೇಶನ ನಡೆಯುವಾಗಲೇ ಮಾಡಿದ್ದಾರೆ. ನನ್ನ ಒಟ್ಟು ರಾಜಕೀಯ ಅವರ ರಾಜ್ಯದ ಆರ್ಥಿಕ ಪರಿಸ್ಥಿತಿಯ ಆಧಾರದ ಮೇಲೆ ಅದು ಅಲ್ಪಸಂಖ್ಯಾತರಿಗೂ ಕೊಡುವುದಕ್ಕೆ ಅವರ ಹತ್ರ ಹಣ ಇಲ್ಲ, ಹಿಂದುಳಿದ ವರ್ಗದವರಿಗೂ ಕೊಡಲಿಕ್ಕೆ ಹಣವಿಲ್ಲ. ಯಾವುದೇ ನಿಗಮಗಳನ್ನು ತೆಗಿರಿ, Devaraj Urs, SC ST ಅಥವಾ ಅಂಬೇಡ್ಕರ್ ನಿಗಮಗಳು, ಯಾವುದೇ ನಿಗಮಕ್ಕೆ ಇವತ್ತಿನವರೆಗೆ ಆಸ್ ಆನ್ ಡೇಟ್ ಒಂದು ರೂಪಾಯಿಯೂ ಕೂಡ ಬಿಡುಗಡೆ ಆಗಲಿಲ್ಲ. ಅದರ ಬದಲಾಗಿ SC STಗಳಿಗೆ ಇಟ್ಟಂತಹ ಹಣದಲ್ಲಿ ಅದನ್ನು ಅವರಿಗೆ ಮಾತ್ರ ಉಪಯೋಗ ಮಾಡಬೇಕು ಅಂತ ಹೇಳುವಂತಹ ಕಾನೂನು ಇದ್ದರೂ ಕೂಡ 11,000 ಕೋಟಿ ರೂಪಾಯಿಯನ್ನ ಇವರ ಗ್ಯಾರಂಟಿ ಯೋಜನೆಗಳಿಗೆ ಅದನ್ನ ಉಪಯೋಗ ಮಾಡಿದ್ದಾರೆ. SC STಗಳಿಗೂ ಕೂಡ ಈ ಹಿನ್ನೆಲೆಯಲ್ಲಿ ಈ ಸರ್ಕಾರ ಅನ್ಯಾಯವನ್ನ ಮಾಡಿದೆ. ಬಹುಶಃ 2,000 ರೂಪಾಯಿ ಕೊಡ್ತೇವೆ ಅಂತ ಹೇಳಿ ಒಬ್ಬ ರೈತನಿಗೆ ಹೇಳ್ತಾ ಇದ್ದಾರೆ. ಹಿಂದಿನ ಸರ್ಕಾರ ಕೇಂದ್ರದ 6,000ದ ಜೊತೆಗೆ ಬಿಜೆಪಿ ಸರ್ಕಾರ 4,000 ರೂಪಾಯಿ ಕೊಡ್ತಿತ್ತು. ಅದನ್ನೇ ಕೊಡ್ತಿದ್ರು ಕೂಡ ಒಮ್ಮೆಗೆ ಒಂದು ಸಣ್ಣ ಉಸಿರು ತೆಗೆದುಕೊಳ್ಳುವಂತಹ ವಾತಾವರಣ ಬಿಡುಗಡೆ ಆಗ್ತಿತ್ತು, ನಿರ್ಮಾಣ ಆಗ್ತಿತ್ತು. ಆ 4,000ವನ್ನು ತೆಗೆದಿದ್ದಾರೆ. ರೈತರ ವಿದ್ಯಾನಿಧಿಯನ್ನ ತೆಗೆದಿದ್ದಾರೆ. ಶಾಲೆಯ ಮಕ್ಕಳಿಗೆ ಕೊಡ್ತಿದ್ದಂತಹ ಒಂದು ವ್ಯವಸ್ಥೆ, ಕಾರ್ಮಿಕರಿಗೆ ಕೊಡ್ತಿದ್ದಂತಹ ಹಲವು ಯೋಜನೆಗಳನ್ನ 50%ಕ್ಕಿಂತ ಹೆಚ್ಚಿಗೆ ಕಡಿತಗೊಳಿಸಿದ್ದಾರೆ. ಅಕ್ರಮ ಸಕ್ರಮದಲ್ಲಿ ರೈತರಿಗೆ ಪಂಪ್ ಕನೆಕ್ಷನ್ ಸಂಪರ್ಕ ಕೊಡ್ತಿದ್ದಂಥದ್ದು ಅದು ಉಚಿತವಾಗಿ ಸರ್ಕಾರವೇ ಭರಿಸಿ ಕೊಡ್ತಿದ್ದಂತಹ ಒಂದು ವ್ಯವಸ್ಥೆಯನ್ನ ಇವತ್ತು ಒಬ್ಬ ರೈತ ಅಕ್ರಮ ಸಕ್ರಮದಲ್ಲಿ ವಿದ್ಯುತ್ ಸಂಪರ್ಕ ಪಡಿಬೇಕು ಅಂತ ಹೇಳಿ ಆದರೆ 2 ಲಕ್ಷ ರೂಪಾಯಿಗಿಂತಲೂ ಹೆಚ್ಚಿಗೆ ಹಣ ಖರ್ಚು ಮಾಡಬೇಕಾದಂತಹ, ಸ್ವಂತ ಹಣ ಖರ್ಚು ಮಾಡಬೇಕಾದಂತಹ ವಾತಾವರಣವನ್ನು ನಿರ್ಮಾಣ ಮಾಡಿದ್ದಾರೆ. ಎಲ್ಲದರಲ್ಲಿಯೂ ಬೆಲೆ ಏರಿಕೆ, ಅದು ವಿದ್ಯುತ್ನಲ್ಲಿಯೂ ಬೆಲೆ ಏರಿಕೆ. ಈ ರೀತಿಯಲ್ಲಿ ಬೇರೆ ಬೇರೆ ಸರ್ಕಾರದ ತೆರಿಗೆಗಳು, ಸ್ಟ್ಯಾಂಪ್ ಡ್ಯೂಟಿಯಲ್ಲಿ ಅಫಿಡವಿಟ್ಗೆ 20 ರೂಪಾಯಿ ಇದ್ದದ್ದನ್ನು 100 ರೂಪಾಯಿಗೆ 5 ಪಟ್ಟು ಜನಸಾಮಾನ್ಯರಿಗೆ ಪ್ರತಿನಿತ್ಯ ಉಪಯೋಗವಾಗುವಂತಹ ಅಫಿಡವಿಟ್ ಪ್ರಮಾಣ ಪತ್ರಕ್ಕೆ ದಿನನಿತ್ಯವೂ ಬೇರೆ ಬೇರೆ ಕೆಲಸ ಮಾಡಿಸಿಕೊಳ್ಳುವುದಕ್ಕೆ ನಿಬಂಧದ ಕಾರಣಕ್ಕೆ ಬೇಕಾಗುವಂತಹ ಅಫಿಡವಿಟಿಗೆ 20 ರೂಪಾಯಿಯಿಂದ ನೇರವಾಗಿ 100 ರೂಪಾಯಿಗೆ ಏರಿಕೆ ಮಾಡಿದ್ದಾರೆ. ಇದೆಲ್ಲವೂ ಸರ್ಕಾರ ದಿವಾಳಿ ಆಗಿರುವಂತಹ ಸೂಚನೆಯನ್ನು ನೀಡ್ತಾ ಇದೆ. ಇವತ್ತಿನವರೆಗೆ ನಾಡ್ದು ಮಾರ್ಚಿಗೆ ಇದನ್ನು ನಾವು ಪ್ರಶ್ನೆ ಮಾಡಿದೆವು. ನಾಡ್ದಿಗೆ ಮಾರ್ಚಿಗೆ ಆಗುವಾಗ ಡಿಸೆಂಬರಲ್ಲಿ ಇದ್ದೇವೆ. ಶಾಸಕರ ಪ್ರದೇಶಾಭಿವೃದ್ಧಿ ನಿಧಿಯ 2 ಕೋಟಿ ರೂಪಾಯಿಯನ್ನ 50 ಲಕ್ಷ ಮಾತ್ರ ಬಿಡುಗಡೆ ಮಾಡಿದ್ದಾರೆ. ಅದು ಇನ್ನು DC ಕಚೇರಿಗೆ ಬಂದು ತಲುಪಲಿಲ್ಲ. 2 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡುವಂತಹ ಸಾಮರ್ಥ್ಯ ಈ ಸರ್ಕಾರಕ್ಕೆ ಇಲ್ಲ. ಈ ಸರ್ಕಾರ ಬಂದ ಮೇಲೆ ರಾಜ್ಯ ಸರ್ಕಾರದ ಒಂದೇ ಒಂದು ಅಭಿವೃದ್ಧಿಯ ರಸ್ತೆಯಾಗಲಿ, ಶಾಲಾ ಕೊಠಡಿಯಾಗಲಿ ಯಾವುದನ್ನೂ ಮಾಡುವಂತಹ ಸ್ಥಿತಿಯಲ್ಲಿ ಈ ರಾಜ್ಯ ಸರ್ಕಾರ ಇಲ್ಲ. ಈ ಹಿನ್ನೆಲೆಯಲ್ಲಿ ರೈತರಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವರೀಗ ಗ್ಯಾರಂಟಿಗಳ ಬಗ್ಗೆ ಮಾತನಾಡ್ತಾರೆ, ಮಾತನಾಡದೆಯೇ ಆದರೆ ಕಾರ್ಯರೂಪದಲ್ಲಿ 6,000 ರೂಪಾಯಿ ಕೇಂದ್ರದಿಂದ ಪ್ರಧಾನಮಂತ್ರಿಯವರ ಕಿಸಾನ್ ಸಮ್ಮಾನ ಯೋಜನೆ ಬರ್ತಾ ಇದೆ. ಇನ್ನೂ 3 ವರ್ಷಗಳಿಗೆ ಪಡಿತರ ವ್ಯವಸ್ಥೆಯಲ್ಲಿ 5 ಕೆಜಿ ಅಕ್ಕಿ ಉಚಿತ ಬರ್ತದೆ. ವಿಮೆ ಯಾರು ಕಟ್ಟಿದ್ದಾರೆ ಆ ರೈತನಿಗೆ ಈಗಾಗಲೇ 2,000 ರೂಪಾಯಿ ಕಟ್ಟಿದವನಿಗೆ 20,000ಕ್ಕಿಂತಲೂ ಮೇಲ್ಪಟ್ಟು, ನಾನು ಒಂದು ಉದಾಹರಣೆಯನ್ನು ಮಾತ್ರ ಕೊಟ್ಟಿದ್ದೇನೆ. ಇದೇ ನಮ್ಮ ತಾಲೂಕಿನಲ್ಲಿ ಲಕ್ಷಾಂತರ ರೂಪಾಯಿಯಲ್ಲಿ ಪರಿಹಾರ ಈಗಾಗಲೇ ರೈತರ ಖಾತೆಗೆ ಬಂದು ಬಿದ್ದಿದೆ. ಗ್ಯಾರಂಟಿ ಅಂತೇಳಿ ಹೇಳುವಂಥದ್ದು ಬದುಕಿನ ಗ್ಯಾರಂಟಿ ಕೇಂದ್ರ ಸರ್ಕಾರದ ಯೋಜನೆಯಲ್ಲಿದೆಯೇ ಹೊರತು ಆರ್ಥಿಕ ಹೊರೆಯ ಕಾರಣ ಮಾಡಿಸಿಕೊಂಡು ಬೇಕಾದವರಿಗೆ ಬೇಡದವರಿಗೆ ಸಾರಾ ಸಗಟಾಗಿ ಕೊಟ್ಟು ಇದನ್ನು ಪ್ರಶ್ನೆ ಮಾಡಿದೆವು. ನನಗೂ ಉಚಿತ, ನಿನಗೂ ಉಚಿತ, ಮಹಾದೇವಪ್ಪನಿಗೂ ಉಚಿತ, ಕಾಕಾ ಪಾಟೀಲಿನಿಗೂ ಉಚಿತ. ಅದನ್ನು ಒಂದು ಪ್ರಶ್ನೆ ಕೇಳಿದೆವು ನಾವು, ಈ ಕಾಕಾ ಪಾಟೀಲ್ ಯಾರು ಅಂತ ಹೇಳುವಂಥದ್ದಾದರೂ ರಾಜ್ಯಕ್ಕೆ ತಿಳಿಸಿ ಕನಿಷ್ಠ ಅಂತ ಹೇಳಿ. ಎಲ್ಲರಿಗೂ ಉಚಿತ ಕೊಟ್ಟು ಇವತ್ತು ಆರ್ಥಿಕ ಹಿನ್ನಡೆ ಖಚಿತ ಅಂತ ಹೇಳುವಂಥದ್ದನ್ನು ರಾಜ್ಯ ಸರ್ಕಾರದ ನಡವಳಿಕೆಯಿಂದಾಗಿ, ಅವರ ಉತ್ತರಗಳಿಂದಾಗಿ ಈ ಅಧಿವೇಶನದಲ್ಲಿ ಕಂಡು ಬಂದಿದೆ. ಜೊತೆಗೆ ಕಾಂಗ್ರೆಸ್ ಬಂದ ಮೇಲೆ ಈ ರಾಜ್ಯದ ಕಾನೂನಿನ ವ್ಯವಸ್ಥೆಯೂ ಕೂಡ ಹದಗೆಟ್ಟಿದೆ. ಬಹುಶಃ ಅಧಿವೇಶನ ಆಗುವಂತಹ ಸ್ಥಳದ ಹತ್ತಿರವೇ ಆದಂತಹ ಘಟನೆ ಏನಿದೆ, ಒಬ್ಬ ಮಹಿಳೆಯನ್ನ ನಗ್ನ ಮಾಡಿ ಅವಳನ್ನ ವಿದ್ಯುತ್ ಕಂಬಕ್ಕೆ ಕಟ್ಟಿ ಹಿಂಸೆ ನೀಡಿರುವಂತಹದ್ದು, ಇದು ರಾಜ್ಯದ ಕಾನೂನು ವ್ಯವಸ್ಥೆ. ಕಾಂಗ್ರೆಸ್ ಬಂದ್ರೆ ಒಂದು ಕಡೆಯಿಂದ ಬರ ಬರ್ತದೆ, ಇನ್ನೊಂದು ಕಡೆಯಿಂದ ಕಾನೂನಿನ ವ್ಯವಸ್ಥೆ ಹಾಳಾಗ್ತದೆ ಅಂತ ಹೇಳುವಂಥದ್ದು ಕಳೆದ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಆದಂತಹ ಬೆಳವಣಿಗೆ. ಮತ್ತೊಂದು ಕಂಡಂತಹ ಅಂಶ ಏನು ಅಂತ ಹೇಳಿ ಕೇಳಿದರೆ, ಅಧಿಕಾರ ಬಂದಾಗ ಅಹಂಕಾರ ಬರ್ತದೆ ಅಂತ ಹೇಳುವುದಕ್ಕೆ ಬರೀ ಅಹಂಕಾರದ ಉತ್ತರಗಳೇ ಹೊರತು ಮುಖ್ಯಮಂತ್ರಿಯಾದಿಯಾಗಿ ಅವರ ಬಾಡಿ ಲ್ಯಾಂಗ್ವೇಜ್ ನೀವೆಲ್ಲ ಅಧಿವೇಶನವನ್ನ ಟಿವಿಯಲ್ಲಿ ನೋಡಿದ್ರೆ 135 ಸ್ಥಾನ ಬಂದಿದೆ, ನಾನು ಏನು ಮಾಡಿದರೂ ನಡೀತದೆ ಅಂತ ಹೇಳುವಂತಹ ದರ್ಪವನ್ನ ಏನು ತೋರಿಸಿದ್ದಾರೆ, ಅಹಂಕಾರವನ್ನ ಏನು ತೋರಿಸಿದ್ದಾರೆ, ಇದಕ್ಕೆ ಜನ ಉತ್ತರ ಕೊಡ್ತಾರೆ ಅಂತ ಹೇಳುವಂಥದ್ದನ್ನು ಈ ಅಧಿವೇಶನದಲ್ಲಿ ನಾವು ಕಂಡುಕೊಂಡಂತಹ ಬೆಳವಣಿಗೆಗಳು, ಸತ್ಯಗಳು. ಗಳನ್ನ ಬೆಳ್ತಂಗಡಿಯಲ್ಲಿ ಅದು ಈಗಾಗಲೇ ಪತ್ರಿಕೆಯಲ್ಲಿ ತಾವೆಲ್ಲ ವರದಿ ಮಾಡಿದ್ದೀರಿ. ಫಾರ್ಮ್ ನಂಬರ್ 3ರ ಬಗ್ಗೆ ಪರಿಹಾರವನ್ನು ಕೇಳಿದ್ದೇವೆ. ಮತ್ತು ವಿದ್ಯುತ್ತಿನ ವ್ಯತ್ಯಯ ಆಗ್ತಾ ಇರುವಂಥದ್ದು, ಕನಿಷ್ಠ 7 ಗಂಟೆ 3 ಫೇಸ್ ಬೆಳಗಿನ ಹೊತ್ತು ಕೊಡಬೇಕು ಅಂತ ಹೇಳುವಂಥದ್ದು, ರಾತ್ರಿ ಮಧ್ಯರಾತ್ರಿಗೆಲ್ಲ ಕೊಡುವಂಥದ್ದಲ್ಲ ರೈತರಿಗೆ ಅಂತ ಹೇಳುವಂತಹ ಬೇಡಿಕೆಯನ್ನು ಇಟ್ಟಿದ್ದೇವೆ. ಮತ್ತು ಏನು ಕಳಂಜದಲ್ಲಿ ಆದ ಘಟನೆಯ ಹಿನ್ನೆಲೆಯಲ್ಲಿ ಜಂಟಿ ಸರ್ವೆ ಮಾಡಬೇಕು, ಯಾವುದೇ ಕಾರಣಕ್ಕೂ ಅರಣ್ಯ ಭೂಮಿಯಲ್ಲಿ ಅಂತ ಹೇಳಿಕೊಂಡು ಕೂತಿರುವಂತಹ ಸಾವಿರಾರು ಕುಟುಂಬಗಳಿಗೆ ಜಂಟಿ ಸರ್ವೆ ಆಗದೆ ಒಕ್ಕಲನ್ನು ಎಬ್ಬಿಸಬಾರದು ಅಂತ ಹೇಳುವಂಥದ್ದಕ್ಕೆ ಅರಣ್ಯ ಸಚಿವರು ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಮತ್ತು ಮೊನ್ನೆಯ ಘಟನೆಯ ಬಗ್ಗೆ ಅದು ವಿಧಾನಸಭೆಯಲ್ಲಿ ನಮ್ಮ ಶಾಸಕರಾದ ಹರೀಶ್ ಪೂಂಜರ ಪ್ರಸ್ತಾವದ ಮೇರೆಗೆ ಅದು ಹಕ್ಕುಚ್ಯುತಿ ಸಮಿತಿಗೆ ಹೋಗಿದೆ. ನಾನು ಹಾಕಿದ್ದು ಕೂಡ ಅದು ಕೂಡ ಹಕ್ಕುಚ್ಯುತಿ ಸಮಿತಿಗೆ ಸಭಾಪತಿಯವರು ಕಳಿಸಿದ್ದಾರೆ. ಇದೆರಡು ಹಕ್ಕುಚ್ಯುತಿ ಸಮಿತಿಗಳು ವಿಧಾನ ಪರಿಷತ್ತಿಗೆ ಬೇರೆ, ವಿಧಾನಸಭೆಗೆ ಬೇರೆ ಇದೆ. ಎರಡೂ ಕಡೆಯೂ ಈ ಕಳಂಜದ ಪ್ರಕರಣ ವಿಚಾರಣೆ ಆಗ್ತದೆ. ಪಾರ್ಲಿಮೆಂಟ್ನಲ್ಲಿ ಆದ ದಾಳಿಯ ಬಗ್ಗೆ ಖಂಡಿತವಾಗಿಯೂ ಆಲೋಚನೆ ಮಾಡಬೇಕಾದಂತಹ ವಿಷಯ ಅದು. ಸೆಕ್ಯುರಿಟಿಯ ದೃಷ್ಟಿಯಿಂದ ಹೆಚ್ಚಿನ ಮುತುವರ್ಜಿಯನ್ನು ವಹಿಸಬೇಕು. ಅಲ್ಲಿ ಆದದರ ಹಿನ್ನೆಲೆಯಲ್ಲಿ ನಮ್ಮಲ್ಲಿಯೂ ಸಾಕಷ್ಟು ಬದಲಾವಣೆಗಳನ್ನು ರಾಜ್ಯ ಸರ್ಕಾರದ ಕಡೆಯಿಂದಲೂ ವಿಧಾನ ಸೌಧದ ಒಳಗೂ ಮಾಡಿದರು. ತುಂಬ ಮಂದಿ ಅವರವರ ಸಮಸ್ಯೆಗಳನ್ನು ಹಿಡ್ಕೊಂಡು ಬಂದವರಿಗೆ ವಿಧಾನಸೌಧದ ಒಳಗೆ ಬರುವುದಕ್ಕೂ ತುಂಬ ಚಟುವಟಿಕೆ. ಆದರೆ ಇವತ್ತಿನ ಒಟ್ಟು ವಾತಾವರಣ ಅಲ್ಲಿ ಆದಂತಹ ಬೆಳವಣಿಗೆಯ ಹಿನ್ನೆಲೆಯಲ್ಲಿ ನಾನು ಕೂಡ ಸಹಜವಾಗಿ ಎಷ್ಟೋ ಮಂದಿ ನಾವು ಶಾಸಕರ ಕೋಣೆಯಲ್ಲೇ ಇರುವುದರಿಂದಾಗಿ ಅವೈಲೇಬಲ್ ಶಾಸಕರು ಅಂತೇಳಿ ಯಾರು ಇರ್ತಾರೆ, ನಾವು ಬೇರೆ ಕಡೆ ವಾಸಿಸುವುದಿಲ್ಲ, ನಾವು ಅಲ್ಲೇ ಆ ರೂಮಲ್ಲೇ ಇರುವಂಥವ್ರು. ಬೀದರಿಂದ ಎಲ್ಲ ಬೆಂಗಳೂರಿಗೆ ಬರ್ತಾರೆ. ನಮ್ಮಲ್ಲಿಯೂ ಪರಿಚಯ ಹೇಳಿಕೊಂಡು ಅವರ ಆಧಾರ್ ಕಾರ್ಡನ್ನು ತೋರಿಸಿ ನಾವು ಇಂತಹ ಸಮಸ್ಯೆಯ ಬಗ್ಗೆ ಇಂಥವರನ್ನು ಕಾಣಲಿಕ್ಕೆ ಬಂದಿದ್ದೇವೆ ಅಂತೇಳಿ ಹೇಳುವಾಗ ಸಹಜವಾಗಿ ನಾವು ಸಹ ಆ ಆಧಾರ್ ಕಾರ್ಡ್ ಅಥವಾ ಅವರು ಹೇಳಿದಂತಹ ಮಾತಿನ ನಂಬಿಕೊಂಡು ನಾವು ಸಹ ಪಾಸನ್ನು ಕೊಡ್ತೇವೆ. ಬಹುಶಃ ಮೊನ್ನೆಯ ಘಟನೆ ನಮಗೂ ಒಂದು ರೀತಿಯಲ್ಲಿ ಇನ್ನು ಮುಂದೆ ಯಾರು ಬಂದರೂ ಪರಿಚಯ ಇದ್ದರೂ ಕೊಡುವಂಥದ್ದು ಕಷ್ಟ ಅಂತ ಹೇಳುವಂತಹ ಭಾವನೆ ಬಂದಿದೆ. ಯಾಕೆಂತ ಹೇಳಿದರೆ ಯಾರು ಯಾವ ಹೊತ್ತಿಗೆ ಏನು ಮಾಡ್ತಾರೆ ಅಂತೇಳಿ ಹೇಳೋದೇ ಕಷ್ಟ. ಆದರೆ ಒಂದಂತೂ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಇಂತಹ ಲ್ಯಾಪ್ಸ್ಗಳನ್ನು ರಾಜಕೀಯವಾಗಿ ಅಂದರೆ ನಮ್ಮ ನಮ್ಮ ಏನು ಪಕ್ಷದ ಸ್ವಾರ್ಥಕ್ಕಾಗಿ ಉಪಯೋಗಿಸುವಂಥದ್ದು, ಇದು ರಾಷ್ಟ್ರದ ಒಟ್ಟು ದೃಷ್ಟಿಯಲ್ಲಿ ಯೋಚನೆ ಮಾಡಬೇಕಾದಂಥ ವಿಷಯ, ಎಲ್ಲರೂ ಒಟ್ಟಿಗೆ ಸೇರಿ ಆಲೋಚನೆ ಮಾಡಬೇಕಾದಂಥ ವಿಷಯ. ಇಂತಹ ವಿಷಯಗಳನ್ನು ರಾಜಕೀಯಕರಣಗೊಳಿಸಬಾರದು ಅಂತ ಹೇಳುವಂಥದ್ದು ನಮ್ಮೆಲ್ಲರ ಒತ್ತಾಯ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.